ಇನ್ನ ಪ್ರತಿ ವೀಕೆಂಡ್ ಬಂದಾಗ್ಲೂ ಸುದೀಪ್ ಸರ್ ನಿಮ್ಮನ್ನ ಕಾಲೆಳ್ದಷ್ಟು ಯಾವ ಕಂಟೆಸ್ಟೆಂಟ್ಗೂ ಅಷ್ಟು ಸಲಿಗೆಯಿಂದ ಮಾತಾಡಿಲ್ಲ. ಆ್ಯಂಡ್ ತುಂಬ ಎಂಜಾಯ್ ಮಾಡ್ತಿದ್ರು ಅವರು ಕೂಡ ಆ ಕಮ್ಯುನಿಕೇಷನ್ನ. ಸೊ ಅದು ಹೇಗೆ ಅನ್ಸುತ್ತೆ ಸುದೀಪ್ ಸರ್ ಅಂದ ತಕ್ಷಣ ಪ್ರತಿ ವಾರ ಬಂದು ನಿಮಗೆ ಅಷ್ಟೊಂದು ಏನು ಮಾತಾಡ್ಸೋದಾಗಿರ್ಬೋದು, ಕಾಲೆಳೆಯೋದಾಗಿರ್ಬೋದು, ಅಷ್ಟೊಂದು ಸಲಿಗೆಯಿಂದ ಮಾತಾಡ್ಸೋದು, ಅಷ್ಟು ದೊಡ್ಡ ಸೂಪರ್ ಸ್ಟಾರ್, ನಿಮ್ಗೇನು ಅನ್ಸೋದು?
ಮೇಡಮ್? ಖುಷಿ ಆಗುತ್ತೆ ಮೇಡಮ್. ದೀಪಾವಳಿ ಹಬ್ಬದಲ್ಲಿ, ಗೌರಿ ಹಬ್ಬದಲ್ಲಿ, ಆಮೇಲೆ ನ್ಯೂ ಇಯರಲ್ಲಿ ಒಂದು ಗ್ರೀಟಿಂಗ್ಸ್ ಕಾರ್ಡ್ ತೊಗೊಂಡು ಫ್ರೆಂಡ್ಸ್ಗೆ ಹಿಂದ್ಗಡೆ ಅವರ ಎಲ್ಲನೂ ಬರೆದ್ಬಿಟ್ಟು ಏನು ಇಷ್ಟ ಏನು ಇಷ್ಟ ಇಲ್ಲ ಅನ್ನೋದೆಲ್ಲ ಬರೆದು ಸುದೀಪ್ ಸರ್ ಗ್ರೀಟಿಂಗ್ಸ್ ಕಾರ್ಡನ್ನ ನಮ್ಮ ಫ್ರೆಂಡ್ಸಿಗೆ ಕೊಡ್ತಾಯಿದ್ವಿ ಅವತ್ತಿನ ಕಾಲದಲ್ಲಿ. ಟೇಪ್ ರಿಕಾರ್ಡ್ರಲ್ಲಿ ಕ್ಯಾಸೆಟ್ ಬರೋದು, ಆ ಕ್ಯಾಸೆಟಲ್ಲಿ ಹುಚ್ಚ ಸಿನಿಮಾನ ಕೇಳಿಸ್ಕೊಂಡು ಹಿಂಗೇ ಮಲ್ಕೊಳ್ಳೋ. ನಮ್ಮನೆ ಟೇಪ್ ರಿಕಾರ್ಡ್ ಇತ್ತು ಹಳೇದು, ಹುಚ್ಚ ಸಿನಿಮಾ CD ಇದು ಟೇಪ್ ಕ್ಯಾಸೆಟ್ ಇತ್ತು ನನ್ನ ಹತ್ರ. ಅದು ನಮ್ಮನೆ ವೈಟ್ ಆ್ಯಂಡ್ ಬ್ಲ್ಯಾಕ್ TV ಇತ್ತು, ಅದರಲ್ಲಿ ಸ್ಪರ್ಶ ಸಿನಿಮಾ ನೋಡ್ತಾಯಿದ್ದೆ. ಇಷ್ಟೆಲ್ಲ ಆ ಕಾಲದಲ್ಲಿ ಅಷ್ಟೂ ಫ್ಯಾನ್ ಆಗಿದ್ದು ನಾನು. ಈ ಕಾಲದಲ್ಲಿ ಇಂಡಿಯನ್ ಫಿಲ್ಮ್ ಇಂಡಸ್ಟ್ರಿ ಬಾದ್ಶಾ ಅವರು, ಅಂಥವ್ರ ಜೊತೆ ನಾನು ಇಷ್ಟೊಂದು ಈಸಿಯಾಗಿ ಇಷ್ಟೊಂದು ಪ್ರೀತಿಯಿಂದ ಮಾತಾಡ್ತೀನಿ ಅಂದರೆ, ಅವರು ಅಷ್ಟು ಪ್ರೀತಿಯಿಂದ ನನ್ನ ಮಾತಾಡಿಸ್ತಾರೆ ಅಂದರೆ ನಾನು ಎಷ್ಟು ಭಾಗ್ಯವಂತ ಇರಬೇಕು, ನಾನು ಎಷ್ಟು ಅದೃಷ್ಟವಂತ ಇರಬೇಕು ನೋಡಿ. ಸುದೀಪ್ ಅಣ್ಣನ ಮಾತು ಕೇಳೋದೇ ಒಂದು ಹೆಮ್ಮೆ, ಖುಷಿ. ಅವರು ನಮಗೆ ಪರ್ಟಿಕ್ಯುಲರಾಗಿ ತುಕಾಲಿ ಅವರೇ ಹೇಳಿ, ತುಕಾಲಿ ಅವರೇ ಮಾತಾಡಿ, ತುಕಾಲಿ ಅವರೇ ಕಾಮಿಡಿ ಮಾಡಿ, ತುಕಾಲಿ ಅವರೇ ಅವ್ರ ಬಗ್ಗೆ ಏನಂತ ಇವ್ರ ಬಗ್ಗೆ ಏನಂತ ಅಂತಾರೆ ಅಂತ ದಿನಕ್ಕೆ ಅವ್ರು ಬಂದಾಗ ಒಂದು 10ರಿಂದ 15 ಸರಿ ನನ್ನ ಹೆಸರು ಹೇಳ್ಬಿಟ್ಟು ಹೋದ್ರು. ಪ್ರತಿ ವಾರನೂ ಇಂಥ ವಾರ ನನಗೆ ಕಮ್ಮಿ ಇದೆ ಅಂತ ಅಲ್ಲ, ಅಂಥ ವ್ಯಕ್ತಿನ ನಾನು ಪಡೆದುಕೊಂಡಿದ್ದಕ್ಕೆ ನಾನು ಭಾಗ್ಯವಂತ. ನಾನು ಕಾಮಿಡಿ ಮಾಡಿದಾಗ ಅವ್ರ ಮುಖದಲ್ಲಿ ನಗು ಬಂದು ಒಂದೊಂದ್ಸಲಿ ಕಣ್ಣೀರು ಬಂದು ಹಿಂಗೆ ಒರೆಸ್ಕೊಂಡ್ಬಿಟ್ಟಿದ್ದಾರೆ, ಅಷ್ಟು ನಗ್ಸಿದ್ದೀನಿ. ನಾನು ಗೆದ್ದಿದ್ದೆಲ್ಲಿ ಗೊತ್ತಾ? ಸುದೀಪ್ ಸರ್ನ ನಗ್ಸಿದ್ನಲ್ಲ, ಅಲ್ಲೇ ನಾನು ಗೆದ್ದುಬಿಟ್ಟೆ. 50 ಲಕ್ಷ, 50 ಲಕ್ಷ ಕಪ್ಪು ಎಲ್ಲ ಗೆದ್ಕೊಬಂದ್ಬಿಟ್ಟೆ. ಸುದೀಪ್ ಅಣ್ಣ ಕಿಂಗು, ಅವರೊಂಥರ ಆ ಮನೆಗೆ ನಿಜವಾಗ್ಲೂ ನ್ಯಾಯಮೂರ್ತಿ ನೋಡ್ದಂಗೆ ಆಗುತ್ತೆ.
ಓಕೆ, ಇನ್ನು ಈ Bigg Boss Kannada season 10ರಲ್ಲಿ Tukali Santosh ಅವರು ಮನೆ ಒಳಗೆ ಹೋದಾಗ ಅಥವಾ ಆ ಜರ್ನಿ ಮಾಡೋ ಟೈಮಲ್ಲಿ ನಿಮಗೆ ನಿಮ್ಮ ಸ್ಟ್ರಾಟಜಿ ಅಂತ ಏನಿತ್ತು? Because ಈಗ ಆಲ್ರೆಡಿ ಸೀಸನ್ ಮುಗ್ದಿದೆ, ಹೊರಗೆ ಬಂದಾಗಿದೆ, ನಿಮ್ಮ ಆಟ ನೀವು ಆಡಿದ್ದೀರಾ. ಸ್ಟ್ರಾಟಜಿ ಅಂದರೆ ತುಕಾಲಿ ಅವ್ರ ತಲೆಯಲ್ಲಿ ಏನು?
ಮೇಡಮ್, ಸ್ಟ್ರಾಟಜಿ ಅನ್ನೋ ಐಡಿಯಾನೇ ಗೊತ್ತಿಲ್ಲ ನನಗೆ, ಆ ಪದನೂ ಗೊತ್ತಿರಲಿಲ್ಲ. ಒಳಗಡೆ ಯಾವಾಗ ಸ್ಟ್ರಾಟಜಿ, ಟಿಗರು, ಟಾಂಟು, ಸಾರ್ಟ್ ಔಟು, ಬಯಾಸ್ಟ್ ಅನ್ನೋ ಪದಗಳು ಯಾವಾಗ ಹರಿದಾಡ್ತಾಯಿದ್ದೋ, ಓ ಈ ಥರ ಎಲ್ಲ ಮಾತಾಡ್ತಾರ, ಹಿಂಗೆಲ್ಲ ಮಾತುಗಳಿದಾವ ಅಂತ ಅಂದ್ಕೊಂಡೆ. ಆಗ ಸ್ಟ್ರಾಟಜಿ ಅಂದರೆ ಪ್ಲ್ಯಾನು. ಆ ಗೇಮ್ ಪ್ಲ್ಯಾನ್ ಇರಲಿಲ್ಲ ಮೇಡಮ್ ನನಗೆ ಹೆಂಗೆ ಅಂತ. ಬಟ್ ಎದುರುಗಡೆ ಎಂಥ ಮನುಷ್ಯ ಇದ್ರೂ ಅವನನ್ನು ನಾನು ಮಾತಿನಲ್ಲಿ ಗೆಲ್ತೀನಿ, ಮತ್ತು ಅವನ್ನ ನಗಿಸ್ತೀನಿ, ಅವನನ್ನು ಆತ್ಮೀಯ ಗೆಳೆಯನಾಗ್ತಾನೆ. ಆ ಗೆಳೆತನ ಬೆಳೆಸ್ಕೊಳ್ಳೋದು ನಂಗೆ ಚೆನ್ನಾಗಿ ಗೊತ್ತು ಅಂತ ನನಗೆ ಮೊದಲೇ ಗೊತ್ತಿತ್ತು. ಸೊ ಅದು ಆ ಒಂದು ಧೈರ್ಯ ಮತ್ತು ಆ ಒಂದು ಕಾನ್ಫಿಡೆನ್ಸ್ ನನ್ನನ್ನು ಇಲ್ಲಿವರೆಗೂ ತಗೊಂಡು ಬರೋಕ್ಕೆ ಸಹಾಯ ಮಾಡ್ತೀನಿ ಮೇಡಮ್.